ಸ್ನೇಹಿತರೆ, ಇವತ್ತು ನಮ್ಮ ಬ್ಲಾಕಲ್ಲಿ ನಾನು ನಾಷ್ಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಮೇಡಮ್ ಡ್ರಾಪ್ ಮಾಡಿಬಿಟ್ಟು ಬಂದಿದ್ದೀನಿ. ಈಗ ನಾನು ನಾಷ್ಟ ನಾನು ಬೆಳಗಿನ ತಿಂಡಿಗೆ ನಾನು ಅಲ್ಲಿಂದ ನಮ್ಮ ಕೇರಳ ಕಡೆದು ಹೋಟ್ಲಿದೆ, ಅಲ್ಲಿಂದ ನಾನು ಪಾರ್ಸಲ್ ತಗೊಬಂದ್ಬಿಡ್ತೀನಿ. ಇವತ್ತು ಪರೋಟ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಕೇರಳ ಹೋಟೆಲ್ಗೆ ಹೋಗ್ಬಿಟ್ಟು ಪರೋಟ ತಗೊಂಡು ಬಂದು ಬರ್ತೀನಿ. ಅದಾದಮೇಲೆ ನಾನು ಇಲ್ಲಿ ನೋಡಿ, ಇದೆ ಅದು ಕೇರಳದು ಹೋಟೆಲ್ಲು. ಯಾಕಂದರೆ ನಮ್ಮ ಸೌತ್ ಇಂಡಿಯನ್ದು ಎಲ್ಲ ಐಟಮ್ಸ್ ಸಿಗ್ಬಿಡುತ್ತೆ ಇಲ್ಲಿ. ಅದಕ್ಕೋಸ್ಕರ ನಾನು ಇಲ್ಲೇ ಬಂದ್ಬಿಡ್ತೀನಿ. ಆಲ್ಮೋಸ್ಟ್ ಇಲ್ಲೇ ನನ್ನ ಬ್ರೇಕ್ಫಾಸ್ಟ್ ನಂದು. ಆಮೇಲೆ ನೋಡಿ, ಇದೇ ಹೋಟ್ಲಿದು. ನಾನು ಒಳಕ್ಕೆ ಜನ ಜಾಸ್ತಿ ಇದ್ದರೆ ವಿಡಿಯೋ ತಗೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ, ಅವರು ಬೇಜಾರಾಯ್ತಾರೆ.
ಒಳಕ್ಕೆ ಹೋಗ್ತಾ ಇದ್ದೀನಿ.
ಅದಕ್ಕೋಸ್ಕರ ಜನ ಕಡಿಮೆ ಇದ್ದರೆ ನೋಡಿ, ಇವತ್ತು ಒಂದು ಸ್ವಲ್ಪ ಅವರೇ ಜನ, ಅದಕ್ಕೆ ನಾನೇ ಜಾಸ್ತಿ ತಗೊಳ್ಳಲ್ಲ ವಿಡಿಯೋ. ಮತ್ತು ನಾನು ಅವ್ರಿಗೆ ಕೌಂಟ್ರಲ್ಲಿ ಪರೋಟಾಗೆ ಆರ್ಡ್ರ್ ಕೊಟ್ಬಿಡ್ತೀನಿ. ಪರೋಟಾಗೆ ಆರ್ಡ್ರ್ ಕೊಟ್ಟಾದಮೇಲೆ ನಾನು ದುಡ್ಡು ಕೂಡ ಕೊಟ್ಬಿಡ್ತೀನಿ. ದುಡ್ಡು ಕೊಟ್ಟಾದ್ಮೇಲೆ ಅವರು ಆರ್ಡ್ರ್ ತಗೋತಾರೆ. ಆಮೇಲೆ ನಾನು ಬಂದ್ಬಿಡ್ತೀನಿ ಆರ್ಡ್ರ್ ತಗೊಂಡು ನಂದು ಪರೋಟ ಪಾರ್ಸಲು. ಈ ಬಿಸಿಲು ಎಷ್ಟಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ. ನೋಡಿ, ನಮ್ಮ ಪರೋಟ ನಾನು ಪಾರ್ಸಲ್ ತಗೊ ಬಂದಿರ್ತೀನಿ. ಅದಾದಮೇಲೆ ಈಗ ನಾನು ಹೊರಡ್ತೀನಿ. ಇದಕ್ಕೆ ನಾನು ಗ್ರೇವಿ ಈ ಥರದ್ದು ಯಾವುದಾದ್ರೂ ಬೇಕಾದರೆ ನಾನು ನಮ್ಮ ರೂಮ್ ಪಕ್ಕದಲ್ಲಿ ಒಂದು ಹೋಟ್ಲಿದೆ, ಅಲ್ಲಿಂದ ತಗೋತೀನಿ ನಾನು. ಆಮೇಲೆ ಇಲ್ಲಿಂದ ಹೊರಡ್ತೀನಿ. ಸ್ನೇಹಿತರೆ, ಈ ಥರದ್ದೇ ನನ್ನ ಬ್ಲಾಗ್ ಬರ್ತಾ ಇರುತ್ತೆ ಎವ್ರಿ ಡೇ. ಅದಕ್ಕೋಸ್ಕರ ನಿಮಗೆ ನೀವು ಹೊಸಬ್ರಿದ್ದರೆ ನಮ್ಮ ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಮ್ಮ ಬ್ಲಾಗ್ ಹೆಂಗಿದೆ ಅಂತ ಕಮೆಂಟ್ ಕೂಡ ಮಾಡಿಬಿಟ್ಟು ಹೇಳಿ, ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆ ನಮ್ಮ ಬ್ಲಾಗ್ ಅಂತ. ಅದಾದಮೇಲೆ ನೀವು ಹಳೆಬರಿದ್ದರೆ ವಿಡಿಯೋ ನೋಡ್ತೀರಾ, ಲೈಕ್ ಕೂಡ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಮತ್ತು ನೋಡಿ, ನನ್ನ ನಾಷ್ಟ ರೆಡಿ ಆಯಿತು. ಈ ನಾಷ್ಟ ನಾನು ಪರೋಟ ಮತ್ತು ನಾನು ಇದು ಚನ್ನ ಮಸಾಲ ಅಂತ ಇದು ತಗೊಂಡಿರ್ತೀನಿ. ಬನ್ನಿ ನಮ್ಮ ಜೊತೆ, ನೀವು ನನ್ನ ಜೊತೆ ಬ್ರೇಕ್ಫಾಸ್ಟ್ ಮಾಡೋಣ. ತಿಂಡಿ ಚೆನ್ನಾಗಿದೆ, ಅದಕ್ಕೋಸ್ಕರ ಬನ್ನಿ. ಚೆನ್ನಾಗಿಲ್ಲ ಅಂದರೂ ನಾನು ಹಂಚ್ಕೊಂಡು ತಿಂತೀನಿ. ಬನ್ನಿ ನನ್ನ ಜೊತೆ ನೀವು ಸೇರ್ಕೊಂಡು ನಾಷ್ಟ ಮಾಡೋಣ. ಅದಾದಮೇಲೆ ನನಗಿದು ಎಂಟು ರಿಯಾಲ್ ಬೀಳ್ತು. ಎಂಟು ರಿಯಾಲ್ ಅಂದರೂ ಇಂಡಿಯಾದು ಗ್ರೇವಿ ಹೇಳ್ತಾ ಇರೋದು ನಾನು, ಚನಾ ಮಸಾಲ. ಎಂಟು ರಿಯಾಲ್ ಬಂದು ಇಂಡಿಯಾದು ನಮಗೆ ನೂರ ಎಂಬತ್ತು ರೂಪಾಯಿ, ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿನೇ, ಆದರೆ ಇಲ್ಲಿದ್ಬಿಟ್ಟು ನಾವು ಯೂಸ್ ಮಾಡಬೇಕಾದ್ರೆ ಪರವಾಗಿಲ್ಲ. ಅದಾದಮೇಲೆ ನಾನು ಮತ್ತೆ ಸಾಯಂಕಾಲ ಪಿಕಪ್ ಮಾಡೋಕ್ಕೆ ಹೊಂಟೋಯ್ತೀನಿ ಮೇಡಮ್ಗೆ. ಹೋಯ್ತಾ ಹೋಯ್ತಾ ಎರಡು ಬಾಟ್ಲು ನೀರು ತಗೊಂಡು ಹೊಂಟೋಯ್ತೀನಿ, ಕೋಲ್ಡ್ ವಾಟ್ರು. ಒಂದು ಮೇಡಮ್ಗೆ ಮಡಗ್ಬಿಡ್ತೀನಿ ನಾನು, ಇನ್ನೊಂದು ನನಗೋಸ್ಕರ ಮಡ್ಕೋತೀನಿ, ಮಡ್ಕೊಂಡು ಹೊಂಟೋಯ್ತೀನಿ. ಅದಾದಮೇಲೆ ನೋಡಿ, ನಾನು ನನ್ನ ರೂಮ್ ಕಡೆಯಿಂದ ಹೊರಡ್ತೀನಿ. ಒಂದು ಬಾಟ್ಲು ನೋಡಿ ನಾನು ಮಡ್ಕೊಂಡಿದ್ದೀನಿ ನಾನು, ಇನ್ನೊಂದು ಬಾಟ್ಲು ಬಂದ್ಬಿಟ್ಟು ಮೇಡಮ್ಗೂ ಕೂಡ ಹಿಂದ್ಗಡೆ ಮಡಗಿರ್ತೀನಿ, ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತಲ್ಲ ಅದಕ್ಕೋಸ್ಕರ. ಫಾರ್ಟಿ ಏಯ್ಟ್ ಫಾರ್ಟಿ ನೈನ್ ಇದೆ ಮಧ್ಯಾಹ್ನ ಮೂರು ನಾಲ್ಕು ಗಂಟೆಗೆ. ಅದಾದಮೇಲೆ ನಾನು ಅದಕ್ಕೋಸ್ಕರ ನಾನು ಮಡಗಿರ್ತೀನಿ ನೀರು, ಕೋಲ್ಡ್ ನೀರೇ ಮಡಗ್ಬಿಟ್ಟು ಯೂಸ್ ಮಾಡೋದು. ಅದಾದಮೇಲೆ ನಾನು ಇಲ್ಲಿಂದ ಹೊರಡ್ತೀನಿ ಆಫೀಸ್ ಕಡೆ. ಆಫೀಸ್ಗೆ ಹೋಗ್ಬಿಟ್ಟು ನಾನು ಕರ್ಕೊಬರ್ತೀನಿ. ಅದಾದಮೇಲೆ ಯಾವುದಾದ್ರೂ ಡ್ಯೂಟಿ ಇದ್ದರೆ ಮಾಡ್ತೀನಿ, ಡ್ಯೂಟಿ ಇಲ್ಲ ಅಂದರೆ ಮನೆಯಲ್ಲಿ ಆರಾಮಾಗಿ ಮಲಗಿರ್ತೀನಿ. ನೋಡಿ, ನಾನು ವೇಟ್ ಮಾಡ್ತಿದ್ದೆ ಇಲ್ಲಿ ಹ್ಯಾಂಗರ್ ಸ್ಟೇಷನ್ ಅಂತ ಡೆಲಿವರಿ ಬಾಯ್ ಇದು. ಹೆಂಗೆ ನಮ್ಮ ಕಡೆ ಸ್ವಿಗ್ಗಿ ಜೊಮೊಟೊ ಇದೆ ಆ ಥರದೇ ಇದು ಹ್ಯಾಂಗರ್ ಸ್ಟೇಷನು. ಇವರೆಲ್ಲ ಇಲ್ಲಿ ಬಂದ್ಬಿಟ್ಟು ನಿಂತ್ಕೊಂಡು, ಈ ಕಾರ್ ಇದೆಯಲ್ಲ, ಆ ಕಾರ್ ಹಿಂದ್ಗಡೆ ಫ್ರಿಜ್ ಇದೆ, ಆ ಫ್ರಿಜ್ ಹತ್ರ ನಿಲ್ಲಿಸ್ಬಿಟ್ಟು ಎಲ್ಲರೂ ನೀರು ಕುಡ್ಕೊಂಡು, ಅದಾದಮೇಲೆ ನೀರು ಕೂಡ ಬಾಟ್ಲಲ್ಲಿ ತುಂಬ್ಕೊಂಡು ಹೊರಟೋದು. ಇಲ್ಲಿ ಟೂ ವೀಲರ್ ಯೂಸ್ ಆಗುತ್ತೆ, ಬರೀ ಡೆಲಿವರಿ ಬಾಯ್ಗೆ ಮಾತ್ರ ಯೂಸ್ ಆಗುತ್ತೆ ಟೂ ವೀಲರು. ಇನ್ನು ಮಿಕ್ಕಿದ್ದು ಎಲ್ಲರಿಗೂ ಇಲ್ಲಿ ಯೂಸ್ ಮಾಡೋಂಗಿಲ್ಲ. ನೋಡಿ, ನಾನು ಬಂದ್ಬಿಡ್ತೀನಿ ಮೇಡಮ್ ಆಫೀಸ್ ಒಳಗಡೆ. ಮೇಡಮ್ಗೆ ಪಿಕಪ್ ಮಾಡಬೇಕಾಗಿರ್ತದೆ. ಈಗ ಆಚೆ ಬರ್ತಾರೆ ಮೇಡಮು. ನನ್ನ ಈ ಆಫೀಸು ಎಲ್ಲ ಆಫೀಸ್ ತೋರಿಸ್ತಾ ಇದ್ದೀನಿ ನಾನು. ಈಗ ಮೇಡಮ್ ಬಂದಾದ್ಮೇಲೆ ನಾನು ಕರ್ಕೊಂಡು ಮನೆಗೆ ಹೊರಡ್ತೀನಿ. ನೋಡಿ, ಬರ್ತಾ ಬರ್ತಾ ನಾನು ದಾರಿಯಲ್ಲಿ ಬಿಸಿಲು ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ಸೂಪರ್ ಮಾರ್ಕೆಟಲ್ಲಿ ನಿಲ್ಲಿಸ್ದೆ. ನಿಲ್ಲಿಸ್ಬಿಟ್ಟು ಅಲ್ಲಿ ಒಂದು ಜ್ಯೂಸ್ ತಗೊಂಡೆ. ಇದು ಇದು ಚಿಯಾ ಸೀಡ್ಸ್ದು. ಈ ಚಿಯಾ ಸೀಡ್ಸ್ ಬಂದ್ಬಿಟ್ಟು ಇಲ್ಲಿ ನನಗೆ ಚಿಯಾ ಸೀಡ್ಸು ಮತ್ತು ಅದ್ರ ಜೊತೆಗೆ ಪ್ರೊಮೊಗ್ರಾನೆಟ್ ಇದು ಡ್ರಿಂಕು, ಇದು ನಾನು ತಗೊಂಡು ಬಂದು ನಾನು ಕುಡಿತೀನಿ. ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಆದರೆ ಇದು ತೋರಿಸೋದು ರೀಸನ್ ಏನಂದರೆ, ಇದು ಐದು ರಿಯಾಲ್ ಬೀಳ್ತು ನನಗೆ. ಇದು ಐದು ರಿಯಾಲ್ ನಮ್ಮ ಇಂಡಿಯಾದು ನೂರ ಹತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಗಂಟ ಆಗುತ್ತೆ ಹೆಚ್ಚು ಕಡಿಮೆ. ನೋಡಿ, ಇಲ್ಲಿ ಸಂಪಾದನೆ ಮಾಡ್ತೀವಿ, ಆದರೆ ಪ್ರತಿ ವಸ್ತು ಕೂಡ ಕಾಸ್ಟ್ಲಿ. ಯಾವತ್ತಾದರೂ ನಾವು ಏನಾದರೂ ತಗೋತೀವಿ ಅಂದರೆ ದುಡ್ಡು ಅಲ್ಲೇ ಹೊಂಟೋಗುತ್ತೆ. ಅದೊಂದು ತೋರ್ಸಕ್ಕೆ ನಾನು ತೋರಿಸ್ತಾ ಇದ್ದೀನಿ, ನಾನು ಕುಡಿತಾ ಇದ್ದೀನಿ ಅಂತ ತೋರಿಸ್ತಾ ಇಲ್ಲ, ಒಂದು ಕಂಪ್ಯಾರಿಸನ್ಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಬ್ಲಾಗಲ್ಲಿ ಇಷ್ಟೇ. ಮತ್ತೆ ಸಿಗೋಣ ನಾವು ಇನ್ನೊಂದು ಬ್ಲಾಕಲ್ಲಿ. ಅಲ್ಲಿ ಗಂಟ ಟೇಕ್ ಕೇರ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.